ದಲಿತರ ಉದ್ಧಾರ ಆಗಲಿಲ್ಲ, ಬಹಳ ಬಡವರಾಗಿದ್ದಾರೆ, ಅಸ್ಪೃಶ್ಯತೆ ಹೋಗ್ಲಿಲ್ಲ, ಅಲ್ಲಿ ಭಾಷಣ ಮಾಡ್ತಾರೆ. ಮಾನ್ಯ ಖರ್ಗೆಜಿಯವರೇ, ನಾನು ನಿಮ್ಮನ್ನು ಕೇಳ್ತೇನೆ, ಅರವತ್ತೈದು ಎಪ್ಪತ್ತು ವರ್ಷಗಳ ಕಾಲ ಈ ದೇಶ ಆಳಿದ್ದು ಕಾಂಗ್ರೆಸ್ ಅಲ್ವಾ? ನೀವು ಕೂಡ ಐವತ್ತೈದು ವರ್ಷಗಳಿಂದ ಅಧಿಕಾರಕ್ಕೆ ಗೂಟ ಹೊಡ್ಕೊಂಡು ಅಂಟ್ಕೊಂಡೆ ಕೊಟ್ಟಿದ್ದೀರಲ್ಲ, ನೀವು ಈ ದಲಿತರಿಗೆ ಮಾಡಿದ್ದು ಏನು? ಅಸ್ಪೃಶ್ಯತೆ ನಿವಾರಣೆ ಮಾಡಿದ್ರ? ಅವರ ಬಡತನ ಹೋಗಲಾಡಿಸಿದ್ರ? ಅವರಿಗೆ ಆಸ್ತಿ ಮಾಡಿ ಕೊಟ್ರ? ದಲಿತರ ಹೆಸರಿನಲ್ಲಿ ಅವರು ಮಾಡಿದ ಆಸ್ತಿ ಮಾನ್ಯ ಮೋದಿಜಿಯವರು ಕೇಳಿದ್ರು, ಖರ್ಗೆ ಅವರೇ, ಜನ ಹೇಳ್ತಾರೆ ನೀವು ಲಕ್ಷಾಂತರ ಕೋಟಿ ದಲಿತರ ಹೆಸರಿನಲ್ಲಿ ಮಾಡಿದ್ದೀರಿ ಅಂತೀರಲ್ಲ, ದಲಿತರಿಗೆ ನೀವು ಯಾಕೆ ಅದನ್ನು ಕೊಡ್ತಾ ಇಲ್ಲ ಅಂತ ಕೇಳಿದ ತಕ್ಷಣ ತಲೆ ಬಗ್ಗಿಸಿ ಕೊಡ್ತಾರಂತೆ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಹೀಗೆ ಹೇಳಿ ದಲಿತರು ಉದ್ಧಾರ ಆಗ್ಲಿಲ್ಲ ಅಂತಂದ್ರೆ ಬೇರೆ ಯಾರು ಕಾರಣ ಆಗ್ತಾರೆ? ದಲಿತರ ಉದ್ಧಾರ ಆಗದೆ ಇರೋದಕ್ಕೆ ದಲಿತರೇ ಕಾರಣ. ಇವತ್ತು ನೋಡಿ ನೀವು, ರಾಜ್ಯಸಭಾ ಖರ್ಗೆ ಅವರಿಗೆ ಬೇಕು, ಎಂ ಪಿ ಆಗಬೇಕು ಅವ್ರ ಮನೆಯವರೇ ಆಗಬೇಕು, ಮಂತ್ರಿ ಆಗಬೇಕು ಅವ್ರ ಮಗನೇ ಆಗಬೇಕು. ಈ ಕಲ್ಯಾಣ ಕರ್ನಾಟಕದಲ್ಲಿ ಎಂಟು ಸ್ಥಾನಗಳಿದೆ ರಿಸರ್ವ್ ಕ್ಷೇತ್ರಗಳು. ಯಾರನ್ನಾದ್ರೂ ಬೇರೆಯವರಿಗೆ ಸೀಟ್ ಕೊಡಿಸಿದ್ದೀರ ಸ್ವಾಮಿ ಇದುವರೆಗೆ? ಯಾರಿಗೋ ಗೆಲ್ಲಲಾರ್ದವ್ರಿಗೆ ಸೀಟ್ ಕೊಡಿಸೋದು, ಅವ್ರನ್ನ ಸೋಲಿಸೋದು, ನಿಮ್ಮ ಮಗನನ್ನೇ ಮಂತ್ರಿ ಮಾಡ್ಕೊಳ್ಳೋದು. ಉದ್ಧಾರ ಆಗ್ತಾರ ದಲಿತರು? ದಲಿತರು ಉದ್ಧಾರ ಆಗ್ಬೇಕಂತಂದ್ರೆ ನೀವು ಮೊದಲು ರಾಜೀನಾಮೆ ಕೊಡಿ ಅಲ್ಲ, ನಿಮ್ಮ ಕುಟುಂಬ ಅನುಭವಿಸ್ತಿದ್ದಲ್ಲ, ರಾಜೀನಾಮೆ ಕೊಡಿ, ಆ ದಲಿತ ಬಂಧುಗಳು ಆವಾಗ ಉದ್ಧಾರ ಆಗ್ತಾರೆ. ಅದನ್ನು ಬಿಟ್ಟು ನೀವು ದಲಿತರು ಉದ್ಧಾರ ಆಗಲಿಲ್ಲ ಅಂತ ಮೊಸಳೆ ಕಣ್ಣೀರು ಹಾಕ್ತೀರಾ? ನಿಮ್ಮ ಕಣ್ಣಿಗೆ ತುಂಬಿಕೊಳ್ಳೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟು ನಮಗೆ ಮೀಸಲಾತಿಯನ್ನು ಕೊಟ್ಟಿರೋದು ನಿಮ್ಮ ಅಧಿಕಾರಕ್ಕೆ ಬನ್ನಿ, ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಬಡಜನರನ್ನು ನೋಡ್ರಿ, ಅವರಿಗೆ ಸವಲತ್ತುಗಳನ್ನು ಮುಟ್ಟಿಸಿ. ಇಲ್ಲ, ಸವಲತ್ತು ಯಾರಿಗೂ ಬೇಡ, ನನ್ನ ಕುಟುಂಬಕ್ಕೆ ಕೊಡಿ, ಅದು ಬಂತ ನನಗೆ ಕೊಡಿ, ಇದು ಬಂತ ನನಗೆ ಕೊಡಿ. ಆದ್ರೆ ದಲಿತರ ಉದ್ಧಾರ ಯಾವಾಗ? ಬಾಬಾ ಸಾಹೇಬರು ಅಲ್ಲಿ ನಿಂತಿದ್ದಾರೆ ನೋಡಿ. ನಾನು ಹೇಳ್ತೇನೆ, ಆ ಬಾಬಾ ಸಾಹೇಬರ ಮುಂದೆ ಶಪಥ ಮಾಡಿ ಹೇಳ್ತೇನೆ ಇವತ್ತು, ಈ ಕಾಂಗ್ರೆಸ್ ಎಷ್ಟು ಡೇಂಜರ್, ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ದಲಿತ ಮಂತ್ರಿಗಳು, ಶಾಸಕರು ಇನ್ನೂ ಡೇಂಜರ್. ಅವರಿಂದ ದಲಿತರು ಯಾವತ್ತೂ ಉದ್ಧಾರ ಆಗೋದಿಲ್ಲ. ನಾವು ಅರ್ಥ ಮಾಡ್ಕೋಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತೇನಾದ್ರೂ ಈ ದೇಶದಲ್ಲಿ ಗೌರವ ಕೊಟ್ಟಿದ್ರೆ ಅದು ಮಾನ್ಯ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು.
ಅವರ ಪಂಚಕ್ಷೇತ್ರಗಳನ್ನ ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಸ್ಮಾರಕಗಳು ಮಾಡಿದ್ರೆ ಅದು ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥದ್ದು. ಈ ರಾಜ್ಯದಲ್ಲೂ ಕೂಡ ಹತ್ತು ಸ್ಥಳಗಳಲ್ಲಿ ಅವರ ಸ್ಮಾರಕಗಳನ್ನ ಇವತ್ತು ಆಗ್ತಾ ಇದೆ. ಅದು ಭಾರತೀಯ ಜನತಾ ಪಕ್ಷದ ಕೊಡುಗೆ.